ಅಲ್ಲ, ಹನ್ನೊಂದು ಪಾಯಿಂಟ್ ಚಿಲ್ಲರೆ ಇದ್ದದ್ದು ನಾವು ಒಂಬತ್ತು ತೋರಿಸ್ತಾರೆ ಅಂತ ರೈತರ ಆರೋಪ ಸರ್.
ಈಗ
ಈಗ ನೋಡಿ, ಅವರೇ ತಾನೇ ಹೋಗಿ ಕೊಡೋದು, ನಮ್ದೇನ್ ಇರ್ತದೆ ಅದರಲ್ಲಿ? ವೇಟ್ ನೋಡೋದಿರ್ಬೋದು, ತಗೊಂಡು ಹೋಗಿ ಕೊಡೋದಿರ್ಬೋದು. ಸರ್ಕಾರ ಏನಿದೆ ಅಂತದ್ ಯಾವ್ದು ಕಂಪ್ಲೇಂಟ್ ನನ್ಗೆ ನೋಡುವಾಗ ಬಂದಿಲ್ಲ.
ಅಲ್ಲ ಸರ್, ಅವ್ರು ಹೊರಗಡೆ ಹೊರಗಡೆ ತೂಕ ಸರ್,
ಅಲ್ಲಲ್ಲ, ಸರ್ಕಾರ ಕರೆಕ್ಟ್ ಇದೆ ಸರ್. ಈಗ ಫ್ಯಾಕ್ಟ್ರಿ ಅವ್ರು ರೈತರಿಗೆ ಮೋಸ
ಇಲ್ಲಿಲ್ಲ, ಅದೇ ಹೇಳ್ತಾ ಇರೋದು.
ಸರ್
ಮಾಡ್ತಾ ಇದಾರೆ ಸರ್.
ಅಂತದ್ ಏನು ಕಂಪ್ಲೇಂಟ್ ನನಗ್ ನನಗ್ ಬಂದಿಲ್ಲ.
ಹೊರಗಡೆ ತೂಕ ಮಾಡ್ಕೊಂಡು ಹೋದಲ್ಲ ಅದು.
ಅವ್ರು ಏನಾದ್ರು ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಪರಿಶೀಲನೆ ಮಾಡ್ತೀನಿ.
ಈಗ ಅಂಗವಿಕಲರ ಅನುದಾನದಲ್ಲಿ ಶೇಕಡ ಎಂಬತ್ತರಷ್ಟು ಕಡಿತ ಆಗಿದೆ. ಕಳೆದ ವರ್ಷ ಎಲ್ಲ ನಲವತ್ತು ಕೋಟಿ ಇಟ್ಟಿದ್ರು, ಈ ವರ್ಷ ಬರೀ ಹತ್ತು ಕೋಟಿ ಅನುದಾನ ಅಷ್ಟೇ ಇದೆ.
ಅಲ್ಲ, ಇದು ಗ್ಯಾರಂಟಿ ಬರ್ಡನ್ಗೋಸ್ಕರ ಮಾಡ್ತಿದ್ದಾರೆ ಅಂತ.
ಗ್ಯಾರಂಟಿ ಸಲುವಾಗಿ ನಾವು ಅಮೌಂಟ್
ನೋಡಿ, ಗ್ಯಾರಂಟಿ ಅಂತ ಬರ್ಡನ್ ಅಂತ ಹೆಂಗ್ ಹೇಳಕ್ ಈಗ ನಮ್ಮ ಇಲಾಖೆನಲ್ಲಿ ಜಾಸ್ತಿ ಆಗಿದೆ ಅನುದಾನ, ಅದಕ್ಕೆ ಏನಂತ ಹೇಳ್ತೀರಿ? ಈಗ National Statistics for Economic Affairs ಅವರು ನಮ್ಗೆ ನಮ್ಮ ಗ್ರೋತ್ ಎಷ್ಟಾಗುತ್ತೆ ಅಂತ ಹೇಳಿದ್ರು. ನಮ್ಮ ಸ್ಟೇಟ್ ಜಿ ಡಿ ಪಿ ನಾಲ್ಕು ಪರ್ಸೆಂಟ್, ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್, ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಅಂತ ಹೇಳಿದ್ರು. ನಮ್ ಜಿ ಡಿ ಪಿ ಏನಾಯ್ತು? ಒಂಬತ್ತು ಪಾಯಿಂಟ್ ಪಾಯಿಂಟ್ ಐದು ಆರು ಪರ್ಸೆಂಟ್ ಆಗಿದೆ. ನ್ಯಾಷನಲ್ ಆವರೇಜ್ ಎಷ್ಟು? ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಂತ ಹೇಳಿದ್ರು. ನ್ಯಾಷನಲ್ ಪರ್ಸೆಂಟೇಜ್ ಏನಾಗಿದೆ ಇವತ್ತು ಪೇಪರ್ ನೋಡಿ, ಇವತ್ತು ಐದು ಪಾಯಿಂಟ್ ಒಂದು ಪರ್ಸೆಂಟ್ ಆಗಿದೆ. ಮತ್ತೆ ಉದ್ಯೋಗ ಸೃಷ್ಟಿದಲ್ಲಿ ಯಾರು ನಂಬರ್ ಒನ್ ಇದ್ದಾರೆ? ಕರ್ನಾಟಕ ಅಂತ. ಇದ್ಯಾ ಇವೆಲ್ಲ ಗ್ಯಾರಂಟಿ ಗ್ಯಾರಂಟಿ ಮೇಲೆ ಬ್ಲೇಮ್ ಮಾಡಕ್ಕಾಗತ್ತಾ? ಇದೆಲ್ಲ ಆಗ್ತಾ ಇದೆ ಇಲ್ಲ. ಈಗ ನಾವು ಕಲ್ಯಾಣ ಪಥ ನಾವು ಮಾಡಿಲ್ವಾ ಸಾವಿರ ಕೋಟಿ ರೂಪಾಯಿ? ಪ್ರಗತಿ ಪಥ ಮೊನ್ನೆ ನಿನ್ನೆ ನೀತಿ ಆಯೋಗ ನಮ್ಗೆ ಅನುಮೋದನೆಯನ್ನ ಕೊಟ್ಟಿದೆ.
ಅಲ್ಲ, ಕಡಿತ ಯಾಕಾಗಿದೆ ಸರ್?
ಹಾ, ಅವ್ರ ಬಜೆಟ್ ಆಕ್ಷನ್ ಪ್ಲಾನ್ ಮೇಲೆ ಏನೋ ಆಗಿರ್ಬೇಕು ಅವ್ರ ಇಲಾಖೆ ಇದ್ರಲ್ಲಿ. ನೀವು ಹೇಳಿದ್ರಿ ಗ್ಯಾರಂಟಿ ಹೊರೆಯಿಂದ ಪ್ರಗತಿ ನಿಂತಿ, ಎಲ್ಲಿ ನಿಂತಿದೆ ತೋರಿಸಿ ಸರ್. ಈಗ ನೀವು ನೀವು ಹೇಳಿರೋದ್ರಲ್ಲಿ ಯಾವ್ದ್ರಲ್ಲಿ ಹಿಂದೆ ಹಾಕಿದೀನಿ ಹೇಳಿ? ನೀವು ಕೇಳಿದ್ರಿ ಅಗ್ರಿಕಲ್ಚರ್ ಕಸ್ಟಮ್ ಹೈರಿಂಗ್ ಸೆಂಟರ್ ಮಾಡ್ತೀರಾ ಅಂದ್ರೆ ಮಾಡ್ತೀವಿ ಅಂತ ಹೇಳಿದ್ವಿ, ಟೆಂಡರ್ ಆಗ್ತಾ ಇದೆ. ರೋಡ್ ಕೇಳಿದ್ವಿ, ಟೆಂಡರ್ ಆಗ್ತಾ ಇದೆ. ಆರ್ ಡಬ್ಲ್ಯೂ ಎಸ್ ಎಸ್ ಟೆಂಡರ್ ಆಗ್ತಾ ಇದೆ.
ಎಲ್ಲಾ ಕಡೆ ಫ್ಲಕ್ಚುಯೇಷನ್ ಆದ್ರೆ ಗ್ಯಾರಂಟಿ ಯಾಕೆ ಬರ್ತಿದೆ ಅಂತ ಸರ್?
ಅದು BJP ಅವ್ರಿ, ಅವ್ರಿಗೆ ಅವ್ರಿಗೇನ್ ಕೆಲಸ ಅದ? ಹಾ, ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್. ಈಗ ಮೊನ್ನೆ ಮಹಾರಾಷ್ಟ್ರ ಗೆದ್ದಿದ್ಕೆ ಯಾರನ್ನ ಮೋದಿ ಅಂತ ಹೇಳಿದ್ರ? ಲಾಡ್ಲಿ ಬೆಹನ ಅಂತ ಹೇಳಿಲ್ವಾ? ಲಾಡ್ಲಿ ಬೆಹನ ಎಲ್ಲಿಂದ ತಗೊಂಡಿದ್ದು? ಗೃಹಲಕ್ಷ್ಮಿಯಿಂದ.